ತಾಯಿ ಚಾಮುಂಡೇಶ್ವರಿ, ನಾನು ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ್ರು ನಮ್ಮ ಮನೆಯ ಆಳನ್ನು ಪ್ರೀತಿ ಮಾಡಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಅಣ್ಣನ ಬಿಟ್ಟು ನನ್ನ ಮದುವೆ ಆಗುವವನ ಜೊತೆ ಮನೆ ಬಿಟ್ಟು ಹೊರಗೆ ಬಂದೆ. ಆದರೆ ನಾನು ಬೇಕು ಅಂದ್ರೂ ಸಿಕ್ಕಲಾರದಂತ ನನ್ನ ಗಂಡ, ಶ್ರೀರಾಮಚಂದ್ರನಂತ ನನ್ನ ಗಂಡ ನನ್ನನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದಾನೆ. ಬಡವರಾಗಿ ಇದ್ರೂ ಅವನ ಪ್ರೀತಿಯಲ್ಲಿ ಯಾವ ಕೊರತೆಯೂ ಇಲ್ಲ. ಹೀಗಿರುವಾಗ ನನಗೆ ಯಾವ ತೊಂದರೆ ಆಗದಿರೋ ಹಾಗೆ ನೋಡ್ಕೋತಿರುವುದು ನನ್ನ ಗಂಡ. ಆದ್ರೂ ತವರ ಮನೆ ಹಂಬಲ ಅನ್ನುವುದು ಹೆಣ್ಣು ಮಕ್ಕಳಿಗೆ ತುಂಬಾ ದೊಡ್ಡದು ಅನ್ಸುತ್ತೆ. ಹಿರಿಯರು ಅದಕ್ಕೆ ಹೇಳಿದ್ದಾರೆ, ತವರ ಮನೆ ಹಂಬಲ ಹೆಣ್ಣು ಮಕ್ಕಳಿಗೆ ಸಾಯುವವರೆಗೂ ಆದ್ರೂ ಬಿಡೋದೇ ಅಲ್ಲ. ಆದ್ರೆ ನಾನು ಒಂದೇ ಒಂದ್ ಸಾರಿ ನನ್ನ ಅಣ್ಣನ ಮನೆಗೆ ಹೋಗಿ ಬರ್ಬೇಕನ್ನೋದೇ ನನ್ನ ಆಸೆ. ಆದ್ರೆ ಈ ವಿಷಯನ ನನ್ನ ಗಂಡನಿಗೆ ಹೇಳಿದರೆ ಏನಂತಾರೋ ಗೊತ್ತಿಲ್ಲ. ಆದ್ರೂನು ಅವರ ಮುಂದೆ ಹೇಳಿ ಕಾಡಿ ಬೇಡಿ ಆದ್ರೂ ನನ್ನ ಅಣ್ಣನ ಮನೆಗೆ ಹೋಗ್ಲೇಬೇಕು. ಅದು ಅಲ್ಲದೆ ಈ ಇಷ್ಟು ವರ್ಷದಲ್ಲಿ ನಮಗೆ ಪುಟ್ಟು ಮಗುವೊಂದು ಹುಟ್ಟಿದ್ದು ನನ್ನ ಅಣ್ಣನಿಗೆ ಗೊತ್ತಿಲ್ಲ. ಆ ಮಗುವನ್ನಾದ್ರೂ ನೋಡಿ ನಾನು ಮಾಡಿರುವ ತಪ್ಪನ್ನ ಮನ್ನಿಸಿ ನನ್ನ ಅಣ್ಣ ಮನೆಗೆ ಸೇರಿಸಬಹುದು. ಆ ನಂಬಿಕೆ ನನಗಿದೆ. ಆ ನಂಬಿಕೆ ಕನಸಾಗದೆ ನನಸಾದ್ರೆ ಅಷ್ಟೇ ಸಾಕು.
ಸುವರ್ಣ, ಆ ಕರೆಮ್ಮ ದೇವಿಯಲ್ಲಿ ಏನೆಂದು ವರ ಕೇಳಿಕೊಳ್ತಾ ಇದೀಯಾ?
ನನ್ನ ಸುಖ ಸಂತೋಷಕ್ಕೆ ಯಾವ ಅಡ್ಡಿಯಾಗದೆ ಚೆನ್ನಾಗಿ ನೋಡ್ಕೋತಿರೋ ನಿಮಗೆ ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ಬೇಡ್ಕೋತಾ ಇದ್ದೀರಿ.
ಹೌದು ಸುವರ್ಣ, ಆ ಊರು ಬಿಟ್ಟು ಈ ಊರಿಗೆ ಬಂದರು ಆ ದೇವರು ನಮ್ಮನ್ನು ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿಟ್ಟಿದ್ದಾನೆ. ಆದ್ರೆ ನಾನು ಮರಳಿ ಆ ಊರಿಗೆ ಹೋಗಬೇಕಾದ್ರೆ ಆ ಊರ ಹಾದಿ ನನಗೆ ಕೊರೆ ಬಿದ್ದಂತೆ ಆಯ್ತು.
ನೋಡಿ, ಈಗ ತಾನೇ ಪೂಜೆ ಮುಗಿಸಿದ್ದೇನೆ, ಪ್ರಸಾದ ಕೊಡ್ತೀನಿ. ದೀರ್ಘ ಸುಮಂಗಲಿಯಾಗಿರುವಂತ ಆಶೀರ್ವಾದ ಮಾಡಿ.
ಸುವರ್ಣ, ನಾನು ಕೆಲಸಕ್ಕೆ ಹೋಗಿ ತುಂಬಾ ಬೇಸರಾಗಿ ಬಂದಿದ್ದೀನಿ. ನನಗೆ ಸ್ವಲ್ಪ ಊಟ.
ನೋಡಿ, ಊಟ ಆಗ್ಲೇ ಮಾಡಿ ಇಟ್ಟಿದ್ದೇನೆ. ನೀವು ಬರೋ ದಾರಿಯನ್ನೇ ಕಾಯ್ತಾ ಇದ್ದೆ. ಆದ್ರೆ ನಿಮ್ಮ ಮುಂದೆ ಒಂದು ಮಾತು ಕೇಳ್ಬೇಕನ್ನೋದೇ ನನ್ನ ಆಸೆ.
ಅದ್ಯಾವ ಮಾತು ಸುವರ್ಣ? ಒಂದೇಕೆ 100 ಮಾತು ಕೇಳು, ನಾನು ನಡೆಸಿಕೊಡುತ್ತೇನೆ.
ನೋಡಿ, ನಾನು ಕೇಳುವ ಮಾತಿಗೆ ನೀವು ಕೋಪ ಮಾಡಿಕೊಳ್ಳಬಾರದು.
ಸುವರ್ಣ, ನಿನ್ನನ್ನು ಮದುವೆಯಾಗಿ ಇಲ್ಲಿಗೆ 5 ವರ್ಷ ಗತಿಸಿ ಹೋದವು. ಆದರೆ ಒಂದು ಮಾತಿಗೆ ನಾನು ತಪ್ಪಿದಾಗಲ್ಲ, ನಿನ್ನ ದಾರಿಯಲ್ಲಿ ನಾನು ನಡೆದಿದ್ದೀನಿ. ಯಾಕಂದ್ರೆ ನಾನು ಕಡು ಬಡವ.
ನೋಡಿ, ನಾವು ಬಡವರೇ ಆಗಿರಬಹುದು, ನಮ್ಮ ಪ್ರೀತಿ ವಾಸ್ತವದಲ್ಲಿ ಯಾವ ಬಡತನವೂ ಇಲ್ಲ. ನನ್ನ ಆಸೆ ಏನು ಗೊತ್ತೇನ್ರಿ? ನನ್ನ ದೇಹದಲ್ಲಿ ಉಸಿರಿರೋವರೆಗೂ ನಾನು ಒಂದೇ ಒಂದ್ ಸಾರಿ ನನ್ನ ಅಣ್ಣನ ಮನೆಗೆ ಹೋಗ್ಬೇಕನ್ನೋದೇ ನನ್ನ ಆಸೆ.
ಸುವರ್ಣ, ಎಂತ ಮಾತು ಮಾತಾಡಕತ್ತೀಯ ಸುವರ್ಣ, ಎಂತ ಮಾತು ಮಾತಾಡಕತ್ತಿ? ಆ ಊರಿಂದ ಈ ಊರವರೆಗೆ ಧರ್ಮ ಸುವರ್ಣನ ಓಡಿಸಿಕೊಂಡು ಹೋದವ, ಸೋಕರ್ಷಿ ಪುತ್ರಪ್ಪನ ತಂಗಿನ ಓಡಿಸಿಕೊಂಡು ಹೋದವ ಅಂತ ಮಂದಿಯೆಲ್ಲ ನಿಮ್ಮ ಅಣ್ಣನ ಕಿವ್ಯಾಗ ಚುಚ್ಚಾಕತೈತಿ. ಅವ ರೊಚ್ಚಿಗೆದ್ದ ನನ್ನ ಹುಡುಕ್ಯಾಡಕತ್ಯಾನ. ಮರಳಿ ಆ ಊರಿಗೆ ಹೋಗ್ಬೇಕಂದ್ರ ಇದ್ಯಾಕೋ ನನ್ನ ಮನಸ್ಸು ಒಪ್ಪುವಾತ ಸುವರ್ಣ, ಒಪ್ಪುವಾತ.
ನೋಡಿ, ನನ್ನ ಅಣ್ಣ ಏನು ಅಂತ ನನಗೆ ಗೊತ್ತು. ಕೋಪದಲ್ಲಿ ಒಂದೆರಡು ಮಾತಾಡ್ಬೋದು ಅಷ್ಟೇ ಹೊರತು ನಮ್ಮ ಮೇಲೆ ಸೇಡು ತಿರ್ಸುವಂತ ಕೆಟ್ಟ ಮನುಷ್ಯನಂತೂ ಅಲ್ಲ. ಅದು ಅಲ್ಲದೆ ನಾವು ನಮ್ಮ ಮನೆಗೆ ಹೋದರೆ ನನ್ನ ಕಂದನನ್ನು ನೋಡಿ ಅವನು ಎಲ್ಲವನ್ನೂ ಮರೆತು ಬಿಡ್ತಾನೆ.
ಹುಚ್ಚಿ, ನಿಮ್ಮ ಅಣ್ಣ ಅಂತಿಂತವನಲ್ಲ. ಯಾಕಂದ್ರ ಅವ್ನು ಏನಂತಾರೆ ಗೊತ್ತೈತೇನು? ಒಬ್ಬ ಕೂಲಿ ಮನುಷ್ಯ, ಒಬ್ಬ ಜೀತದ ಆಳ, ಒಬ್ಬ ಜೀತದ ಆಳ ತಂಗಿನ ಓಡಿಸ್ಕೊಂಡು ಹೋದವ ಅಂತ ಅವನ ಕಿವಿಯಾಗ ಎಲ್ಲ ಜನ ಚುಚ್ಚಾರ. ಅದನ್ನ ಬಿಡು, ಅಲ್ಲಿ ಮರಳಿ ಹೋದ್ರೆ ನಾವು ಬದುಕ್ತು ಅಂತ ನಮಗೆ ಗೊತ್ತೇ ಇಲ್ಲ.
ಇಲ್ಲ ರೀ, ಆ ರೀತಿ ಕೆಟ್ಟದಾಗಿ ಮಾತನಾಡಬೇಡಿ. ನೋಡಿ, ನನಗೆ ತುಂಬಾ ಆಸೆ ಆಗ್ತಾ ಇದೆ. ಇದು ಒಂದೇ ಒಂದು ಆಸೆನ ಪೂರೈಸ್ಬಿಡಿ. ನಾನು ಯಾವತ್ತೂ ಏನನ್ನೂ ಕೇಳುವುದಿಲ್ಲ.
ಅಯ್ಯೋ ದೇವರೇ, ಅಂದಿನಿಂದ ಇಂದಿನವರೆಗೂ ಇವಳು ಕೇಳಿದ್ದು ಯಾವುದೂ ಇಲ್ಲ ನನಗೆ. ಹೌದು, ಇವಳ ಮಾತು ಕೇಳಿ ಇವರನ್ನ ನಮ್ಮನ್ನು ಒಳಗೆ ಕರೆದುಕೊಂಡ್ರೆ ಕರ್ಕೋಬೋದು. ಸುವರ್ಣ, ಆಯ್ತು, ನಾಳೆನೇ ನಾವು ಊರಿಗೆ ಹೋಗೋಣ.
ಏನು, ಅಣ್ಣನ ಮನೆಗೆ ಹೋಗೋಣವಾ?
ಹೌದು
ಇದಕ್ಕೆ ನೀವು ಒಪ್ಪಿಗೆ ಕೊಟ್ಟಾಯ್ತಾ?
ಹೌದು, ನಾಳೆನೇ ನಾವು ನಮ್ಮೂರಿಗೆ ಹೋಗಿ ನಿಮ್ಮ ಅಣ್ಣನ ಹತ್ರ ಕ್ಷಮೆ ಕೇಳೋಣ. ಈಗಾದರೂ ನಿನ್ನ ಮುಖದಲ್ಲಿ ನಗು ಬರುವಾದ ಚಿನ್ನ.
ನನಗೆ ಆಕಾಶನೇ ಸಿಕ್ಕಷ್ಟು ಸಂತೋಷ ಆಗ್ತಾ ಇದೆ ರೀ. ನನ್ನ ಅಣ್ಣನ ನೋಡ್ಬೇಕು ಅನ್ನೋ ಆಸೆ ಈಗ ಈಡೇರ್ತಾ ಇದೆಯಲ್ಲ, ನನಗಷ್ಟೇ ಸಾಕು.
ಹಾಗಾದ್ರೆ ಸಂತೋಷ ಅಷ್ಟೇನಾ?
ಅಂದರೆ
ಮತ್ತೇನಾದರೂ?
ಛೇ ಹೋಗ್ರಿ, ಒಂದು ಮಗು ಆದ್ರೆ ಹುಡುಗಾಟಗೂ ಬಿಟ್ಟಿಲ್ಲ.
ನೋಡು ಸುವರ್ಣ, ಆ ಮಹಾಮರದ ತಂಗಾಳಿಯಲ್ಲಿ ಹೇಗೆ ಕೋಗಿಲೆ ಕೂಗ್ತಾ ಇದೆ.
ಹೌದಲ್ಲ?
ಅಲ್ಲಿ ನೋಡು, ಆ ನದಿಯಲ್ಲಿ ಜುಳು ಜುಳು ಹೇಗೆ ನದಿ ಹರಿತಾ ಇದೆ. ಆ ನವಿಲು ನಾಚಿ ನಮ್ಮನ್ನು ನೋಡಿ ಕುಣಿತಾ ಇದೆ.
ಹೌದು ರೀ.
ಹಾಗಾದ್ರೆ ನಿನ್ನ ಕಂಠದಿಂದ ಒಂದು ಪ್ರೇಮಗೀತೆ ಹಾಡಬಾರದ ಚಿನ್ನ?
ಅಷ್ಟೇ ತಾನೆ?
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀರು ನೀ ನೀರು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಹಾಡಿದ ಹಾಗೆ. ಅಂತರಾಳದಲ್ಲಿ ಏನೇನೋ ನೂರು ನೆನಪು ನನಗೆ. ನೀನು ಆತುರದ ಏನು ಕಾತುರ ಏನೇನು ಕಾಣೆನು ಅನುರಾಗದ ಹೊಸ ಆನಂದ.